Hi guys, welcome back to my YouTube channel. Guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗೈಸ್, ಇವತ್ತು ನಾನು ಮೆಂತ್ಯ ಸೊಪ್ಪು ರೈಸ್ ಬಾತ್ ಹೇಗೆ ಮಾಡೋದಂತೇಳಿ ನಿಮಗೆ ತೋರಿಸಿಕೊಡ್ತಾ ಇದ್ದೀನಿ ಗೈಸ್. ಮೆಂತ್ಯ ಸೊಪ್ಪು ಬಗ್ಗೆ ಹೇಳೋದಾದರೆ ಈ ಮೆಂತ್ಯ ಸೊಪ್ಪು ನಮ್ಮ ಬಾಡಿಗೆ ತುಂಬ ಒಳ್ಳೆಯದು ಗೈಸ್. ಇದರಲ್ಲಿ ಹೇರಳವಾಗಿ ಫೈಬರ್ ಕಂಟೆಂಟ್ ಇರೋದ್ರಿಂದ ಇದು ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು ಗೈಸ್. ಓಕೆ, ಬನ್ನಿ ಮೊದಲನೇದಾಗಿ ಈ ಮೆಂತ್ಯ ರೈಸ್ ಬಾತ್ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ಹೇಳ್ತೀನಿ. ಇಲ್ಲಿ ನಾನು ಎಲ್ಲ ಥರದ್ದು ಮಸಾಲೆ ಪದಾರ್ಥನ ತಗೊಂಡಿದ್ದೀನಿ ಗೈಸ್. ಹಾಗೆ ಎರಡು ಮೀಡಿಯಮ್ ಗಾತ್ರದ ನೀರುಳ್ಳಿ, ಹಾಗೆ ಎರಡು ಮೀಡಿಯಮ್ ಗಾತ್ರದ್ದು ಟೊಮೆಟೊ, ಹಾಗೆ ಎರಡು ಸ್ಪೂನ್ ತುಪ್ಪ. ಇಲ್ಲಿ ನಾನು ಕುಕ್ಕಿಂಗ್ ಆಯಿಲ್ ತಗೊಂಡಿದ್ದೀನಿ ಗೈಸ್. ಇದು ನಾನು ಕೊಬ್ಬರಿ ಎಣ್ಣೆಯಲ್ಲಿ ಮಾಡ್ತಾ ಇದ್ದೀನಿ ಇವತ್ತು. ಹಾಗೆ ಸ್ವಲ್ಪ ಅರಶಿನ ಗೈಸ್. ಹಾಗೆ ಇಲ್ಲಿ ನೋಡೋದಾದರೆ ಒಂದು ಇಡಿಯಷ್ಟು ಕೊಬ್ಬರಿ ತುರಿ, ಹಾಗೆ ಒಂದು ಸ್ವಲ್ಪ ಕೆತ್ತೆ, ಒಂದು ಇಂಚಷ್ಟು ಶುಂಠಿ, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದು ಒಂದು ಸ್ಪೂನ್ ಕೊತ್ತಂಬರಿ ಬೀಜ, ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಡಿಯಷ್ಟು ಪುದೀನ ಸೊಪ್ಪು. ಇಲ್ಲಿ ನಾನು ಒಂದು ಕಟ್ಟು ಮೆಂತ್ಯ ಸೊಪ್ಪು ತಗೊಂಡಿದ್ದೀನಿ, ಅದನ್ನು ಸಣ್ಣಗೆ ಹೆಚ್ಕೊಂಡಿದ್ದೀನಿ ಗೈಸ್. ಹಾಗೆ ಒಂದು ಸ್ಪೂನ್ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಬಟಾಣಿನ ನೆನೆ ಹಾಕಿದ್ದೆ ಗೈಸ್. ಇದು ಒಂದು ಅರ್ಧ ಕಪ್ಪಷ್ಟು ತಗೊಂಡಿದ್ದೀನಿ ಗೈಸ್. ಇಲ್ಲಿ ನಾನು ಎರಡು ಕಪ್ ಬುಲೆಟ್ ರೈಸ್ ತಗೊಂಡಿದ್ದೀನಿ ಗೈಸ್. ನೀವು ಬೇಕಿದ್ರೆ ಸೋನಾ ಮಸೂರಿ, ಬಾಸ್ಮತಿ ರೈಸ್, ಯಾವುದು ರೈಸ್ ಬೇಕಿದ್ರೂ ಯೂಸ್ ಮಾಡ್ಬೋದು ಗೈಸ್. ನಾನು ಇಲ್ಲಿ ಎರಡು ಲೋಟ ಬುಲೆಟ್ ರೈಸ್ಗೆ ನಾಲ್ಕು ಲೋಟ ನೀರನ್ನು ತಗೊಂಡಿದ್ದೀನಿ ಗೈಸ್. ಈ ನೀರನ್ನು ಚೆನ್ನಾಗಿ ಕುದಿಸಿಡಬೇಕು ಗೈಸ್. ಓಕೆ ಗೈಸ್, ನೋಡಿದ್ರಲ್ಲ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ. ಬನ್ನಿ ಇವಾಗ ಕುಕ್ಕರಿಗೆ ಒಂದು ಎರಡು ಸ್ಪೂನ್ ಆಯಿಲ್ ಹಾಕಿ ಈ ಮಸಾಲೆ ಪದಾರ್ಥಗಳು ಏನಿಗೆ ಏನಿವೆ ನೋಡಿ, ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು ಗೈಸ್. ಆಮೇಲೆ ಹೆಚ್ಚಿಟ್ಟ ನೀರುಳ್ಳಿನ ಹಾಕಿ ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು ಗೈಸ್. ಇವಾಗ ಇಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಹೆಚ್ಚಿಟ್ಟ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಣಸಿನ್ಕಾಯಿ, ತೆಂಗಿನ ತುರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಬೀಜ, ಕರಿಬೇವು ಇವೆಲ್ಲನ ನೈಸಾಗಿ ಗ್ರೈಂಡ್ ಮಾಡಬೇಕು ಗೈಸ್. ಇವಾಗ ನೋಡಿ, ನೀರುಳ್ಳಿ ಇಷ್ಟು ಟ್ರಾನ್ಸ್ಪರೆಂಟ್ ಕಲರ್ ಬಂದರೆ ಸಾಕು. ಇವಾಗ ಇದಕ್ಕೆ ಕಟ್ ಮಾಡಿದ ಎರಡು ಟೊಮೆಟೊನ ಹಾಕಿ ಎರಡು ನಿಮಿಷ ಹಾಗೆ ಫ್ರೈ ಮಾಡಬೇಕು ಗೈಸ್. ನಂತರ ಅರ್ಧ ಸ್ಪೂನ್ ಅರಶಿನ ಹಾಕಿ ಅದು ಡಾರ್ಕ್ ಯೆಲ್ಲೋ ಕಲರ್ ಬರುವವರೆಗೂ ಫ್ರೈ ಮಾಡಬೇಕು. ಇವಾಗ ಇದಕ್ಕೆ ಒಂದು ಸ್ಪೂನು ಉಪ್ಪನ್ನು ಆ್ಯಡ್ ಮಾಡಿ ನಾವು ಹೆಚ್ಕೊಂಡಿರೋ ಮೆಂತ್ಯ ಸೊಪ್ಪನ್ನು ಸೇರಿಸಬೇಕು ಗೈಸ್.
ಈ ಮೆಂತ್ಯ ಸೊಪ್ಪನ್ನು ಹಾಕಿದ ಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಯಾಕೆಂದರೆ ಈ ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಅಲ್ವಾ, ಈ ಕಹಿ ಹೋಗುವವರೆಗೂ ಒಂದು ಐದು ನಿಮಿಷ ಫ್ರೈ ಮಾಡಿ ಆದಮೇಲೆ ಇದಕ್ಕೆ ಒಂದು ಸ್ಪೂನ್ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಈ ಬೆಲ್ಲನೇ ನಮ್ಮ ಇವತ್ತಿನ ಈ ರೈಸ್ ಬಾತಿಗೆ ತುಂಬಾ ಟೇಸ್ಟಿ ಸೀಕ್ರೆಟ್ ಐಟಮ್ಸ್ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟ್ ಆಗಿರುತ್ತೆ ಗೈಸ್. ಈ ಬೆಲ್ಲನ ಆ್ಯಡ್ ಮಾಡಿಕೊಂಡು ನಾವು ಮೆಂತ್ಯ ರೈಸ್ ಬಾತ್ ಮಾಡಿದರೆ ತುಂಬ ಟೇಸ್ಟ್ ಬರುತ್ತೆ. ಇವಾಗ ಇದಕ್ಕೆ ಬಟಾಣಿನ ಆ್ಯಡ್ ಮಾಡಬೇಕು ಗೈಸ್. ಇದೊಂದು ಎರಡು ನಿಮಿಷ ಹಾಗೇ ಫ್ರೈ ಮಾಡಬೇಕು. ಇವಾಗ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಮಸಾಲೆನ ಇದಕ್ಕೆ ಆ್ಯಡ್ ಮಾಡಬೇಕು ಗೈಸ್. ಈ ಮಸಾಲೆ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು ಗೈಸ್. ನೋಡಿ, ಮಸಾಲ ಈ ಹದಕ್ಕೆ ಬರಬೇಕು. ನಾನಿಲ್ಲಿ ಈಗ ರೈಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಎರಡು ನಿಮಿಷ ಫ್ರೈ ಮಾಡಬೇಕು. ಆಮೇಲೆ ಕುದಿಸಿದ ನೀರನ್ನು ಇದಕ್ಕೆ ಸೇರಿಸಬೇಕು. ಇಲ್ಲಿ ನಾನು ಎರಡು ಲೋಟ ಬುಲೆಟ್ ರೈಸಿಗೆ ನಾಲ್ಕು ಲೋಟ ನೀರು ಸೇರಿಸ್ತಾ ಇದ್ದೀನಿ ಗೈಸ್. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಗೈಸ್. ಕೊನೆಯದಾಗಿ ಇದಕ್ಕೆ ಅರ್ಧ ಹೋಳಷ್ಟು ನಿಂಬೆ ರಸ ಆ್ಯಡ್ ಮಾಡಿಕೊಂಡು ಅದರ ಜೊತೆ ಎರಡು ಸ್ಪೂನ್ ತುಪ್ಪವನ್ನು ಕೂಡ ಇದು ಇವಾಗನೇ ಸೇರಿಸಬೇಕು ಗೈಸ್. ಇದು ಚೆನ್ನಾಗಿ ಕುದಿ ಬಂದ ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒನ್ ವಿಜಿಲ್ ಬರಿಸಬೇಕು ಗೈಸ್. ಬಿಸಿಯೆಲ್ಲ ಆರಿದ ಮೇಲೆ ಕುಕ್ಕರ್ ಲಿಡ್ನ ಓಪನ್ ಮಾಡಬೇಕು ಗೈಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ಎಲ್ಲ ಮೇಲೆ ಬಂದು ನಿಂತಿದೆ ಅಂತೇಳಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮೆಂತೆ ರೈಸ್ ಬಾತ್ ಅಂತೂ ತುಂಬ ಚೆನ್ನಾಗಿ ಸೂಪರಾಗಿ ಬಂದಿದೆ ಗೈಸ್. ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಗೈಸ್. ಓಕೆ ಗೈಸ್, ಈ ಮೆಂತೆ ರೈಸ್ ಬಾತ್ ರೆಸಿಪಿ ನಿಮಗೆ ಇಷ್ಟ ಆಗ್ತಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ ಗೈಸ್. ಇಷ್ಟ ಆಗಿದ್ದರೆ ನನ್ನ ಚಾನೆಲ್ಗೆ ಒಂದು ಲೈಕ್, ಹಾಗೆ ನನ್ನ ವೀಡಿಯೋನ ಆದಷ್ಟು ಶೇರ್ ಮಾಡಿ ಗೈಸ್. ನನ್ನ ಚಾನಲನ್ನು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮಗೆ ಸಿಗ್ತೀನಿ guys. Until then, bye bye.